ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ಭಜತಾಂ ಕಲ್ಪವೃಕ್ಷಾಯ
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ನಮತಾಂ ಕಾಮಧೇನುವೇ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ನೋಡಿ, ಏನಂದರೆ ಈ ನನ್ನ ತಾಯಿ ತುಂಬ ಮನಸ್ಸು ನೊಂದ್ಕೊಂಡ್ಬಿಟ್ಟಿದ್ರು. ಎಷ್ಟೋ ಜನಗಳು ಏನೋ ಈ ಥರ ನಿಂಬೆಹಣ್ಣು ಮಾಡ್ತಾರೆ, ಸೌತೆಕಾಯಿ ಮಾಡ್ತಾರೆ, ಈ ಥರ ನೀರು ಕುಡಿ ಹಾ ಬೆಲ್ಲದ ನೀರು ಕುಡಿತಾರೆ, ಅದೇ ಮುಖಾಂತರದಲ್ಲಿ ಇದು ಬೆಲ್ಲದ ಇದು ಒಂದು ಹಾಲು ಕುಡಿತಾರೆ ಅಂತಂದು ಹೇಳ್ತಾ ಇರ್ತಾರೆ. ನೀವೊಂದು ಕೆಟ್ಟ ಇದು ಅಂದರೆ ಎಲ್ಲರಿಗೂ ಹೇಳ್ತಾ ಇಲ್ಲ, ಒಬ್ಬೊಬ್ರಿಗೆ ಹೇಳ್ತಾ ಇರೋದು. ಸುಮ್ಮನೆ ನೀವು ಬ್ಯಾಡ್ ಕಮೆಂಟ್ ಮಾಡೋದ್ರಿಂದ ಇನ್ನೊಬ್ಬರ ಮನಸ್ಸನ್ನು ಹೊಡಿತೀರ ನೀವು. ಯಾಕಂದರೆ ಇವತ್ತು ಅವ್ರ ಬಾಯಿಂದನೇ ಕೇಳೋಣ. ಇವಾಗ ನೀನು ಹುಷಾರಾಗಿದೆಯಾ?
ಹಾಂ.
ಇವ್ರು ಬಿಡಿ, ಅವ್ರು ಇವಾಗ ವಿಡಿಯೋ ಮಾಡ್ತಾ ಇರೋದು ಅವ್ರ ತಂದೆ. ಸ್ವಾಮಿ, ನಿಮ್ಮ ಮಗಳು ಇವತ್ತು ಹೆಂಗೆ ಹುಷಾರಲ್ಲ?
ಇಲ್ಲ, ಮುಂಚೆಗಿಂತ ಈಗ ಭಾಳ ಲವಲವಿಕೆಯಿಂದ ಇದ್ದಾಳೆ.
ಗುಣಮುಖವಾಗಿದ್ದಾರೆ. ಹ್ಞೂ
ಮತ್ತು ಓದ್ತೀನಿ ಮುಂದೆ ಅಂತೇಳಿ ಅವಳು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದಾಳೆ.
ಸ್ಕೂಲಿಗೆ ಸ್ಕೂಲ್ಗೆ ಹೋಗೋದು, ಮುಂಚೆ ಸ್ಕೂಲ್ ಅಂದರೆ ಸಾಕು ಒಂಥರ ಮೈಯೆಲ್ಲ ಇದು ಆಗಿಬಿಡ್ತಾ ಇತ್ತು.
ಸ್ಕೂಲ್ಗೂ ಹೋಗ್ತೀನಿ ಅಂತ. ಹಾಂ, ಇದಾಗ್ತಿದ್ದು. ಈಗ ಅವಳಲ್ಲಿ ಹೋಗ್ತೀನಿ ಅನ್ನೋದು ಧೈರ್ಯ ಬಂದಿದೆ ಈಗ.
ಹಾಂ, ಧೈರ್ಯ ಇದೆ. ಈಗ ನಾಳೆಗೆ ಎಷ್ಟು ಸತಿ ಕೇಳಿ ನೀವು ಒಂದೆರಡು ಸಲ ಕೇಳಿದ್ರೆ ಒಂಥರ ಇದು ಮಾಡ್ತಾ ಇದ್ರು.
ಹಾಂ.
ಆದರೆ ಇವತ್ತು ನಾನು ಹೋಗ್ತೀನಿ ಅನ್ನೋ ಒಂದು ಹೇಳ್ತಾ ಇದ್ದಾರೆ.
ಹೇಳ್.
ನಾಳೆಗೆ ನಾನು ಸ್ಕೂಲ್ಗೆ ಹೋಗ್ತೀನಿ, ಫಸ್ಟ್ ರ್ಯಾಂಕು. ಇವತ್ತು ನೋಡಿ ನಿಂದೆಷ್ಟು ಸ್ಕೋರು? ತೊಂಬತ್ತೆರಡು ಸ್ಕೋರು.
ಹಾಂ, ಓಕೆ.
ಓಕೆನಾ? ತೊಂಬತ್ತೆರಡು ಸ್ಕೋರ್ ಬಂದೇ ಬರುತ್ತೆ.
ಹಾಂ.
ಓಕೆನಾ? ನಾನು ಗ್ಯಾರಂಟಿ ಕೊಡ್ತೀನಿ.
ಹ್ಞೂ.
ನಿನ್ನ ಆದ ತಕ್ಷಣ ನನಗೆ ಎರಡು ಹೋಳಿಗೆ ಕೊಡಬೇಕು, ನೀನೇ ಮಾಡ್ಕೊಂಬರ್ಬೇಕು.
ಹಾಂ. ನಾನೇ ಮಾಡ್ಕೊಂಡು ಬರ್ತೀನಿ.
ಮಾಡ್ಕೊಂಬರ್ತೀನಿ ತಾನೇ?
ಹಾಂ.
ನಾಳಿಂದ ಸ್ಕೂಲ್ಗೆ ಹೋಗ್ತೀಯಾ?
ಹಾಂ.
ಓಕೆ. ನೋಡಿ, ಸ್ಕೂಲ್ಗೆ ಅಂದರೆ ಮುಂಚೆ ಒಂಥರ ಮಾಡಿಬಿಡ್ತಿದ್ಲು, ಇವತ್ತು ಅದಕ್ಕೆ ಹೇಳ್ತಾ ಇರೋದು, ಒಂದು ಯಾವುದೇ ವಿಚಾರದಲ್ಲಿ ಆಗಲಿ ಒಬ್ಬರ ಬಗ್ಗೆ ಗೊತ್ತಿಲ್ಲದ ಕಮೆಂಟ್ ಮಾಡೋದು ತಪ್ಪು. ಇಲ್ಲಿ ನಂದೇನೂ ಇಲ್ಲ, ನಾನು ಒಬ್ಬ ಸಾಧಾರಣವಾದ ಮನುಷ್ಯ. ಇಲ್ಲಿ ಮಾಲೆ ಹಾಕಿರೋ ವ್ಯಕ್ತಿ, ಹೌದಲ್ವಾ? ಮಾಲೆ ಹಾಕಿರೋ ವ್ಯಕ್ತಿ ಯಾವತ್ತೂ ಸುಳ್ಳು ಹೇಳಲ್ಲ. ಆ ಕ್ಷಣದಲ್ಲಿ ಏನೋ ಆಗಿರ್ಬೋದು, ನೀವೊಂದು ಕೆಟ್ಟ ಕಮೆಂಟ್ ಮಾಡೋದ್ರಿಂದ ಇನ್ನೊಬ್ಬರ ಮೈಂಡ್ ಆಳ ಡೈವರ್ಟ್ ಮಾಡ್ತೀರಾ. ನೋಡಿ, ಯಾಕಂದರೆ ಈ ಒಂದು ಈ ವಿಡಿಯೋ ನೋಡಿ ಇನ್ನೊಬ್ಬರಿಗೆ ಯಾರಿಗಾದ್ರೂ ಮನಸ್ಸಲ್ಲಿ ನೋವಿದ್ದಿದ್ರೆ ಆ ಅವ್ರ ಮನೆಗೂ ಹೋಗುವಷ್ಟು ಶಕ್ತಿ ಭಗವಂತ ನಮಗೆ ತುಂಬಲಿ. ನಮ್ಮ ರಾಯರು ಕೇಳಿದ್ದಾರೆ, ಭಕ್ತಿ ಮಾತ್ರ ಕೇಳ್ತಾರೆ, ಹೌದಲ್ವಾ?
ಹಾಂ.
ಭಕ್ತಿ ಮಾತ್ರ ನನಗೆ ಕೊಡಿ, ಹಣ ಆಸ್ತಿ ಎಲ್ಲ ನೀವೇ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಪ್ರತಿಯೊಬ್ಬರ ಮನೆಯಲ್ಲೂ ಗುರು ರಾಘವೇಂದ್ರ ಸ್ವಾಮಿಯವರ ಫೋಟೋ ಬರಬೇಕು. ಪ್ರತಿ ಒಂದು ದುಕಾನ್ ಅಂದರೆ ಶಾಪ್ ಒಳಗಡೆ ರಾಯರ ಫೋಟೋ ಬರಬೇಕು ಅನ್ನೋದೇ ನನ್ನ ಆಸೆ, ಅಲ್ವಮ್ಮ?
ಹಾಂ.
ಖಂಡಿತ ಒಳ್ಳೇದಾಗಲಿ. ಇದು ಮೂರನೇ ಸಲ ಅಲ್ಲ ಇವಾಗ ನಾನು ಮಾಡ್ತಾ ಇರೋದು.
ಹಾಂ, ಮೂರನೇ ಸಲ ಗುರೂಜಿ.
ಬಿಡಬಾರ್ದು ಕೆಳಗಡೆ,
ಹ್ಮ್.
ಬಿಡಬಾರ್ದು, ಗಟ್ಟಿ ಹಿಡ್ಕೊ.
ಹ್ಮ್.
ಇವಾಗ ಇದನ್ನು ಹೋಗಿ ಮೂರು ದಾರಿ ಇದ್ದ ಜಾಗದಲ್ಲಿ ಫಸ್ಟು ಸೌತೆಕಾಯಿ ಬಿಡಬೇಕು. ಸೌತೆಕಾಯಿ ಬಿಟ್ಟು ಅದನ್ನು ತುಳಿದ್ಬಿಟ್ಟು ಒಡೆದು ಒಂದು ಎರಡು ಮೂರು ಮೂರು ಸ್ಟೆಪ್ ಹೋಗಿ ನಿಂಬೆಹಣ್ಣು ಬಿಟ್ಟು ಅದು ಹಿಂಗೆ ಬಿಟ್ಟಾಗ ಯಾವ ಜಾಗದಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ ಅದೇ ಜಾಗದಲ್ಲಿ ಹೋಗಿ ತುಳಿಬೇಕು. ಅದನ್ನ ತಗೊಂಡು ಬಂದು ಮತ್ತೆ ಹಿಂಗಿಟ್ಟು ತುಳಿಯೋಂಗಿಲ್ಲ.
ಹ್ಞೂ.
ಅರ್ಥ ಆಯ್ತಾ?
ಹಾಂ.
ಅದಕ್ಕೆ ಆ ಥರ ಮಾಡು. ಖಂಡಿತ ನೀನು ಈ ಸಲ ಎಲ್ಲ ಮುಕ್ತಿ ಆಯಿತು.
ಹ್ಞೂ.
ನಾಳೆಯಿಂದ ಟೆಂತ ಟೆಂತು ಯಾವ school uniform uniform
ಹ್ಞೂ. Pink colour, ಬ blue, red or blue.
pink blue, okay pink ಅದನ್ನ ಹಾಕ್ಕೊಂಡು ನಾಳೆಗೆ ಎಷ್ಟು ಗಂಟೆಗೆ ಹೋಗ್ತೀಯಾ?
ಹ್ಞೂ. ಒಂಬತ್ತು ಗಂಟೆಗೆ.
ಒಂಬತ್ತು ಗಂಟೆಗೆ, ಓಕೆನಾ? ಈ ಸಲ ಎಷ್ಟು ರ್ಯಾಂಕ್ ಬರ್ತೀಯಾ? Score ninety two sure, okay, guarantee, ನಾನು ಗ್ಯಾರಂಟಿ ಕೊಡ್ತೀನಿ.
Ninety two. ಹ್ಞೂ.
ಯಾಕಂದರೆ ನೀನು ಒಂದು ಯೂಟ್ಯೂಬಲ್ಲಿ ಒಂದು ಸ್ಪೀಚ್ ಮಾಡಿದೆಯಲ್ಲಮ್ಮ, ಅದ್ಭುತವಾಗಿ ಮಾಡಿದ್ಯಾ, ವೆರಿ ಟ್ಯಾಲೆಂಟೆಡ್ ನೀನು, ಆಯಿತಾ?
ಹ್ಞೂ.
ನೈಂಟಿ ಟೂ ಅಂತ ನೀ ಹೇಳಿದ್ಯಾ, ನೈಂಟಿ ಫೈವ್ ನಾನು ಗ್ಯಾರಂಟಿ ಕೊಡ್ತೀನಿ.
ಆಯಿತು.
ಯಾಕಂದರೆ ನಿನ್ನಲ್ಲಿ ಅಷ್ಟು ಶಕ್ತಿ ಇದೆ, ಆ ಬ್ರಿಲಿಯಂಟ್ ಇದೆ. ನೀನು ಸ್ಪೀಚ್ ಮಾಡೋದ್ನಲ್ಲಿ ನೋಡಿದ್ನಲ್ಲ, ತೊಂಬತ್ತೈದು ಸ್ಕೋರು ಆಯಿತು. ಇದರಲ್ಲಿ ನೀನು ಎಸ್ ಎಸ್ ಎಲ್ ಸಿ pass ಆಗು. ನಿಂದು ಮೇನ್ ಇಂಟೆನ್ಷನ್ ಏನಂದರೆ ಸೆಕೆಂಡ್ ಪಿ ಯು ಸಿಯಲ್ಲಿ ಒಳ್ಳೆ ರ್ಯಾಂಕ್ ತೆಗಿತೀಯ, ಓಕೆನಾ?
ಹ್ಞೂ. ಹ್ಞೂ.
ಆದರೆ ಇವಾಗ ಶಾರ್ಟ್ ಟೈಮ್ ಎರಡು ತಿಂಗಳಲ್ಲೇ ನೀನು ಅದ್ಭುತವಾಗಿ ಸ್ಕೋರ್ ತೆಗಿತೀಯ, ಓಕೆನಾ?
ಹಾಂ.
ಈಗ ಇದನ್ನು ಕುತ್ಕೋಬಾರ್ದು, ಇದನ್ನ ಹೋಗಿ ತುಳಿದು ವಾಪಸ್ ಒಳಗಡೆ ಬರಬೇಕಾದ್ರೆ ನಿನ್ನ ಇಂಬಡವನ್ನು ತೊಳ್ಕೊಂಡು ಬರಬೇಕು, ಆಯಿತಾ?
ಹ್ಞೂ. ಹ್ಞೂ.
ಯಾವ ಕಾಲಿಂದ ತುಳಿತೀಯ?
ಎರಡು.
ಎಡಗಾಲಿಂದ, ಓಕೆನಾ?
ಹ್ಞೂ.
ಆಯಿತು, ಒಳ್ಳೇದಾಗಲಿ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ಭಜತಾಂ ಕಲ್ಪವೃಕ್ಷಾಯ
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ನಮತಾಂ ಕಾಮಧೇನುವೇ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅನ್ನೋದ್ರಿಂದ ನಮ್ಮ ಸಾವು ದೂರ ಹೋಗುತ್ತೆ, ಹೌದಲ್ವಾ?
ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್. ಹ್ಞೂ.
ಹಲೋ ಅನ್ನೋದು ಬೇಡ, ಜೈ ಶ್ರೀರಾಮ್ ಅಂತ ಹೇಳೋಣ.
ಹ್ಞೂ.
ಆಯಿತು ತಾಯಿ, ಒಳ್ಳೇದಾಗಲಿ. ಓಕೆ, ಹೋಗಿ ಬಾ.